ಎಲ್ರಿಗೂ ನಮಸ್ಕಾರ. Primanu T V Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಭಾರತದ ಜಲಸಂಪನ್ಮೂಲಗಳು ಹತ್ತನೇ ತರಗತಿಯ ಸಮಾಜ ವಿಜ್ಞಾನ ಪಠ್ಯಪುಸ್ತಕದಲ್ಲಿ ಬರುವಂತಹ ಭೂಗೋಳಶಾಸ್ತ್ರದ ಅಧ್ಯಾಯ ಭಾರತದ ಜಲಸಂಪನ್ಮೂಲಗಳು. ಸೊ ಈ ಪಾಠದಲ್ಲಿ ಬಹಳಷ್ಟು ಇಂಪಾರ್ಟೆಂಟ್ ಎಮ್ ಸಿ ಕ್ಯೂ ಪ್ರಶ್ನೆಗಳಿದ್ದಾವೆ. ಸೊ ಮುಂದೆ TET ಪರೀಕ್ಷೆ, H S T R ಹಾಗೆ G P S T R ಪರೀಕ್ಷೆಗಳಿಗೆ ಉಪಯುಕ್ತವಾಗಿರುವಂತಹ ಪ್ರಶ್ನೋತ್ತರಗಳು. ಸೊ ಹಾಗಾಗಿ ಇವತ್ತಿನ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ, ಪೂರ್ತಿಯಾಗಿ ನೋಡಿ. ಪ್ರತಿಯೊಂದು ಪ್ರಶ್ನೆಗಳು ಕೂಡ ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮುಂಚೆ ಆ್ಯಸ್ ಯೂಶುವಲ್ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಸೊ ಬನ್ನಿ ಜಾಸ್ತಿ ತಡ ಮಾಡೋದು ಬೇಡ, ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡಿ ಇಲ್ಲಿ, ಸಟ್ಲೇಜ್ ಇದು ಯಾವ ನದಿಯ ಉಪನದಿ ಅಂತ ಕೇಳಿದ್ದಾರೆ. ಸಟ್ಲೇಜ್ ಅನ್ನುವಂಥದ್ದು ಯಾವ ನದಿಯ ಒಂದು ಉಪನದಿಯಾಗಿದೆ ಅಂತ ಹೇಳಿಬಿಟ್ಟು ನಾನು ಡೈರೆಕ್ಟಾಗಿ ಆನ್ಸರ್ನ ಹೇಳ್ಬಿಡ್ತೀನಿ. ಆಪ್ಷನ್ ಎ ಸಿಂಧೂ ನದಿ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಸಿಂಧೂ ನದಿಯ ಉಪನದಿ ಆಗಿರುವಂಥದ್ದು ಸಟ್ಲೇಜ್ ನದಿ. ನೆಕ್ಸ್ಟು ಎರಡನೇ ಪ್ರಶ್ನೆ, ಸಿಂಧೂ ನದಿಯ ಉಗಮ ಸ್ಥಳ ಯಾವುದು ಅಂತ ಕೇಳಿದ್ದಾರೆ. ಸಿಂಧೂ ನದಿ ಎಲ್ಲಿ ಹುಟ್ಟುತ್ತೆ ಅಂತ, ಎಲ್ಲಿ ಅದರ ಒಂದು ಉಗಮ ಸ್ಥಾನ ಯಾವುದು ಅಂತ ಹೇಳಿದ್ರೆ ಆಪ್ಷನ್ ಡಿ ಕೈಲಾಸ ಪರ್ವತದಲ್ಲಿ ಸಿಂಧೂ ನದಿ ಉಗಮವಾಗುವಂಥದ್ದು. ಆಪ್ಷನ್ ಡಿ ಸರಿಯಾದ ಆನ್ಸರ್ ಆಗಿರುತ್ತೆ. ಇನ್ನು ಮೂರನೇ ಕ್ವೆಶನ್ ನೋಡಿ ಇಲ್ಲಿ, ಬ್ರಹ್ಮಪುತ್ರ ನದಿಯು ಡ್ಯಾಶ್ ಎಂಬಲ್ಲಿ ಉಗಮ ಹೊಂದುತ್ತದೆ ಅಂತ ಇದೆ. ಅಂದರೆ ಬ್ರಹ್ಮಪುತ್ರ ನದಿ ಎಲ್ಲಿ ಹುಟ್ಟುತ್ತೆ ಅಂತ, ಎಲ್ಲಿ ಅಂತ ಹೇಳಿದ್ರೆ ಆಪ್ಷನ್ ಎ ಚಮಯಂಗ್ ಡಂಗ್ ಅನ್ನೋದು ಸರಿಯಾದ ಉತ್ತರ. ಸಿಂಧೂ ನದಿ ಕೈಲಾಸ ಪರ್ವತದಲ್ಲಿ ಉಗಮಗೊಳ್ಳುತ್ತೆ, ಹಾಗೆ ಬ್ರಹ್ಮಪುತ್ರ ನದಿ ಚಮಯಂಗ್ ಡಂಗ್ ಅನ್ನುವಂತಹ ಒಂದು ಪ್ರದೇಶದಲ್ಲಿ ಉಗಮ ಆಗುವಂಥದ್ದು. ಆಪ್ಷನ್ ಎ ಚಮಯಂಗ್ ಡಂಗ್ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಇನ್ನು ನಾಲ್ಕನೇ ಪ್ರಶ್ನೆ, ಗಂಗಾ ನದಿಯು ಅಂತಿಮವಾಗಿ ಇಲ್ಲಿ ಸೇರುತ್ತದೆ ಅಂತ. ಸೊ ಗಂಗಾ ನದಿ ಹರ್ಕೊಂಡು ಬಂದು ಫೈನಲ್ ಆಗಿ ಎಲ್ಲಿಗೆ ಸೇರುತ್ತೆ ಅಂತ ಕೇಳಿದ್ದಾರೆ. ಸೊ ಆಪ್ಷನ್ ಡಿ ಬಂಗಾಳ ಕೊಲ್ಲಿ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಬಂಗಾಳ ಕೊಲ್ಲಿಗೆ ಗಂಗಾ ನದಿ ಅಂತಿಮವಾಗಿ ಸೇರೋ ಅಂಥದ್ದು. ಇನ್ನು ಐದನೇ ಪ್ರಶ್ನೆ, ಸಿಂಧೂ ನದಿ ಭಾರತದಲ್ಲಿ ಎಷ್ಟು ಕಿಲೋಮೀಟರ್ ಹರಿಯುತ್ತೆ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ನೋಡಿ, ಇಲ್ಲಿ ಆಪ್ಷನ್ ಎ ಎರಡು ಸಾವಿರದ ಐನೂರ ಎಂಬತ್ತೊಂಬತ್ತು ಕಿಲೋಮೀಟರ್, ಆಪ್ಷನ್ ಬಿ ಎರಡು ಸಾವಿರದ ಐನೂರ ಇಪ್ಪತ್ತೈದು ಕಿಲೋಮೀಟರ್, ಆಪ್ಷನ್ ಸಿ ಎರಡು ಸಾವಿರದ ಎಂಟುನೂರ ತೊಂಬತ್ತೇಳು ಕಿಲೋಮೀಟರ್, ಆಪ್ಷನ್ ಡಿ ಏಳ್ನೂರ ಒಂಬತ್ತು ಕಿಲೋಮೀಟರ್ ಅಂತ ಇದೆ. ಸೊ ಸಿಂಧೂ ನದಿ ಭಾರತದಲ್ಲಿ ಎಷ್ಟು ಕಿಲೋಮೀಟರ್ ಹರಿಯುತ್ತೆ ಅಂದರೆ ಏಳ್ನೂರ ಒಂಬತ್ತು ಕಿಲೋಮೀಟರ್ ಹರಿಯುವಂಥದ್ದು ಸಿಂಧೂ ನದಿ ಇಲ್ಲಿ ಭಾರತದಲ್ಲಿ. ಓಕೆನಾ? ಸೊ ಆಪ್ಷನ್ ಡಿ ಇಲ್ಲಿ ಸರಿಯಾದ ಉತ್ತರ ಆಗುತ್ತೆ. ಇನ್ನು ಆರನೇ ಪ್ರಶ್ನೆ, ಗಂಗಾ ನದಿಯು ಬಾಂಗ್ಲಾದೇಶವನ್ನು ಸೇರಿದ ನಂತರ ಯಾವ ನದಿಯೊಂದಿಗೆ ಸೇರುತ್ತದೆ ಅಂತ ಕೇಳಿದ್ದಾರೆ. ಬಾಂಗ್ಲಾದೇಶವನ್ನು ಸೇರಿದ ನಂತರ ಯಾವ ದೇಶಕ್ಕೆ ಸೇರುತ್ತೆ ಅಂತ ಅಂದ್ಬಿಟ್ಟು, ಯಾವ ನದಿಯೊಂದಿಗೆ ಸೇರುತ್ತೆ ಅಂತ ಹೇಳಿಬಿಟ್ಟು ಆಪ್ಷನ್ ಎ ಬ್ರಹ್ಮಪುತ್ರ ಅನ್ನೋದು ಸರಿಯಾದ ಉತ್ತರ. ಗಂಗಾ ನದಿ ಬಾಂಗ್ಲಾದೇಶವನ್ನು ಸೇರಿದ ನಂತರ ಬ್ರಹ್ಮಪುತ್ರ ನದಿಯ ಜೊತೆಗೆ ಸೇರ್ಕೊಳ್ಳುತ್ತೆ. ಆಪ್ಷನ್ ಎ ಬ್ರಹ್ಮಪುತ್ರ ಸರಿಯಾದ ಉತ್ತರ ಆಗುತ್ತೆ ಇಲ್ಲಿ. ಇನ್ನು ಏಳನೇ ಪ್ರಶ್ನೆ ನೋಡಿ, ಭಾರತದಲ್ಲಿ ನೇರವಾದ ಗುರುತ್ವವುಳ್ಳ ಅಣೆಕಟ್ಟು ಬಾಕ್ರಾ ಇದರ ಜಲಾಶಯವನ್ನು ಹೀಗೆನ್ನುವರು ಅಂತ ಕೇಳಿದ್ದಾರೆ.
ಏನಂತ ಹೇಳಿ ಕರೀತಾರೆ? ಗೋವಿಂದ ಸಾಗರ, ಆಪ್ಷನ್ ಸಿ ಗೋವಿಂದ ಸಾಗರ ಅಂತ ಹೇಳಿ ಕರೆಯುವಂಥದ್ದು. ಎಂಟನೇ ಪ್ರಶ್ನೆ, ಸಿಂಧೂ ನದಿಯ ಉಗಮಸ್ಥಾನ ಕೈಲಾಸ ಪರ್ವತ, ಗಂಗಾ ನದಿಯ ಉಗಮಸ್ಥಾನ ಡ್ಯಾಶ್ ಅಂತ ಕೇಳಿದ್ದಾರೆ. ಸೊ ಸಿಂಧೂ ನದಿ ಕೈಲಾಸ ಪರ್ವತದಲ್ಲಿ ಹುಟ್ಟುತ್ತೆ ಅಂತ ಗೊತ್ತು, ಆದರೆ ಗಂಗಾ ನದಿಯಲ್ಲಿ ಹುಟ್ಟುತ್ತೆ? ಆಪ್ಷನ್ ಸಿ ನೋಡಿ, ಗಂಗಾ ನದಿ ಹುಟ್ಟುವಂಥದ್ದು ಗಂಗೋತ್ರಿಯಲ್ಲಿ, ಹಾಗಾಗಿ ಆಪ್ಷನ್ ಸಿ ಗಂಗೋತ್ರಿ ಸರಿಯಾದ ಉತ್ತರ ಆಗಿರುತ್ತೆ. ಒಂಬತ್ತನೇ ಪ್ರಶ್ನೆ ನೋಡಿ, ಗಂಗಾ ನದಿಯ ಅತ್ಯಂತ ಉದ್ದವಾದ ಉಪನದಿ ಯಾವುದು ಅಂತ ಕೇಳಿದ್ದಾರೆ. ಸೊ ಗಂಗಾ ನದಿಯ ಅತ್ಯಂತ ಉದ್ದವಾಗಿರುವಂತಹ ಉಪನದಿ ಅಂತಂದರೆ ಯಮುನಾ ಅನ್ನೋದು ಸರಿಯಾದ ಉತ್ತರ. ಯಮುನಾ ನದಿ ಬಂದು ಗಂಗಾ ನದಿಯ ಉಪನದಿ ಆಗಿರುತ್ತೆ. ಗಂಗಾ ನದಿಯ ಉಪನದಿಗಳಲ್ಲೇ ಯಮುನಾ ನದಿ ಅತ್ಯಂತ ಉದ್ದವಾಗಿರುವಂತಹ ನದಿಯಾಗಿರುತ್ತೆ. ಹತ್ತನೇ ಪ್ರಶ್ನೆ, ಉತ್ತರ ಭಾರತದ ನದಿಗಳ ಸರಿಯಾದ ಗುಂಪು ಯಾವುದು ಅಂತ. ಅಂದರೆ ಉತ್ತರ ಭಾರತದಲ್ಲಿ ಹರಿತಕ್ಕಂತಹ ನದಿಗಳು ಯಾವ್ಯಾವ್ದಿದ್ದಾವೆ ಅದನ್ನು ಒಂದು ಗ್ರೂಪ್ ಮಾಡಿದ್ದಾರೆ, ಅದು ಯಾವುದು ಅಂತ ಹೇಳಬೇಕು. ಆಪ್ಷನ್ ಡಿ ನೋಡಿ, ಸಿಂಧು, ಗಂಗಾ, ಬ್ರಹ್ಮಪುತ್ರ ಇದೆಲ್ಲವೂ ಕೂಡ ಉತ್ತರ ಭಾರತದಲ್ಲಿ ಹರಿತಕ್ಕಂತಹ ನದಿಗಳಾಗಿರೋದ್ರಿಂದ ಆಪ್ಷನ್ ಡಿ ಸಿಂಧು, ಗಂಗಾ, ಬ್ರಹ್ಮಪುತ್ರ ಸರಿಯಾದ ಉತ್ತರ ಆಗುತ್ತೆ. ಇನ್ನು ಹನ್ನೊಂದನೇ ಪ್ರಶ್ನೆ, ಭಾರತವು ಡ್ಯಾಶ್ ಪ್ರಧಾನ ದೇಶ ಅಂತ ಕೇಳಿದ್ದಾರೆ. ಸೊ ಭಾರತವು ಕೃಷಿ ಪ್ರಧಾನ ದೇಶ. ಭಾರತದಲ್ಲಿ ಕೃಷಿಗೆ ಹೆಚ್ಚು ಇಂಪಾರ್ಟೆನ್ಸನ್ನು ಕೊಟ್ಟಿರೋದ್ರಿಂದ ಭಾರತ ಕೃಷಿ ಪ್ರಧಾನ ದೇಶ ಆಗಿರೋವಂಥದ್ದು. ಆಪ್ಷನ್ ಎ ಸರಿಯಾದ ಉತ್ತರ ಇದೆ. ಹನ್ನೆರಡನೇ ಪ್ರಶ್ನೆ, ದಾಮೋದರ್ ನದಿ ಕಣಿವೆ ಯೋಜನೆಯ ನಿರ್ಮಾಣದ ಪರಿಣಾಮ ಡ್ಯಾಶ್ ಅಂತ ಕೇಳಿದ್ದಾರೆ. ದಾಮೋದರ್ ನದಿಯ ನದಿ ಕಣಿವೆಯ ಯೋಜನೆಯನ್ನು ನಿರ್ಮಾಣ ಮಾಡಿದ ಮೇಲೆ ಏನೇನೆಲ್ಲ ಪರಿಣಾಮ ಆಯಿತು ಅಂತ ಹೇಳಿಬಿಟ್ಟು ಆಪ್ಷನ್ ಸಿ ನೋಡಿ ಇಲ್ಲಿ, ದಾಮೋದರ್ ನದಿಯು ಬಂಗಾಳದ ದುಃಖದ ನದಿಯಾಗಿ ಉಳಿದಿಲ್ಲ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗುತ್ತೆ. ಆಪ್ಷನ್ ಸಿ, ದಾಮೋದರ್ ನದಿ ಕಣಿವೆ ಯೋಜನೆಯ ನಿರ್ಮಾಣದ ನಂತರ ಆದಂತಹ ಪರಿಣಾಮ ಏನಂತಂದ್ರೆ ಬಂಗಾಳದ ದುಃಖದ ನದಿ ಅಥವಾ ಕಣ್ಣೀರಿನ ನದಿಯಾಗಿ ಇದು ಉಳ್ಕೊಂಡಿಲ್ಲ ಅಂತಕ್ಕಂಥದ್ದು. ಆಪ್ಷನ್ ಸಿ ಸರಿಯಾದ ಉತ್ತರ ಆಗುತ್ತೆ ಇಲ್ಲಿ. ಇನ್ನು ಹದಿಮೂರನೇ ಪ್ರಶ್ನೆ, ಉತ್ತರ ಕರ್ನಾಟಕದ ಅತಿ ದೊಡ್ಡ ವಿವಿಧೋದ್ದೇಶ ನದಿ ಕಣಿವೆ ಯೋಜನೆ ಎಂದರೆ ಡ್ಯಾಶ್ ಅಂತ ಕೇಳಿದ್ದಾರೆ. ಉತ್ತರ ಕರ್ನಾಟಕದಲ್ಲಿ ಇರುವಂತಹ ಬಹಳ ದೊಡ್ಡ ವಿವಿಧೋದ್ದೇಶ ನದಿ ಕಣಿವೆ ಯೋಜನೆ ಅಂತಂದ್ರೆ ಆಪ್ಷನ್ ಡಿ ಕೃಷ್ಣ ಮೇಲ್ದಂಡೆ ಯೋಜನೆ ಅನ್ನೋದು ಸರಿಯಾದ ಆನ್ಸರ್ ಆಗತ್ತೆ. ಹದಿನಾಲ್ಕನೇ ಪ್ರಶ್ನೆ, ಭಾರತದ ಪಶ್ಚಿಮಕ್ಕೆ ಹರಿದು ಅರಬ್ಬಿ ಸಮುದ್ರವನ್ನ ಸೇರುವ ಪರ್ಯಾಯ ದ್ವೀಪದ ನದಿಗಳ ಸರಿಯಾದ ಗುಂಪು ಯಾವುದು ಅಂತ ಕೇಳಿದ್ದಾರೆ. ಭಾರತದ ಪಶ್ಚಿಮಕ್ಕೆ ಹರಿದು ಅರಬ್ಬಿ ಸಮುದ್ರವನ್ನ ಸೇರುವಂತಹ ನದಿಗಳ ಸರಿಯಾದ ಗುಂಪು ಯಾವುದು ಅಂತ ಆಪ್ಷನ್ ಎ ನೋಡಿ ಇಲ್ಲಿ, ನರ್ಮದಾ, ತಪತಿ, ಶರಾವತಿ ಮತ್ತೆ ನೇತ್ರಾವತಿ ಈ ಮೂ ನಾಲ್ಕು ನದಿಗಳು ಏನಿದಾವೆ ಪಶ್ಚಿಮಕ್ಕೆ ಹರಿಯುತ್ತೆ, ಅರಬ್ಬಿ ಸಮುದ್ರವನ್ನ ಸೇರುತ್ತೆ. ಸೊ ಆಪ್ಷನ್ ಎ ಸರಿಯಾದ ಉತ್ತರ ಆಗುತ್ತೆ ಇಲ್ಲಿ. ಇನ್ನು ಹದಿನೈದನೇ ಪ್ರಶ್ನೆ, ಭಾರತದಲ್ಲಿ ಉದ್ದವಾದ ಅಣೆಕಟ್ಟು ಯಾವುದು ಅಂತ ಕೇಳಿದ್ದಾರೆ. ಇಡೀ ಭಾರತ ದೇಶದಲ್ಲಿ ಅತ್ಯಂತ ಉದ್ದವಾಗಿರುವಂತಹ ಅಣೆಕಟ್ಟು ಯಾವುದು ಅಂತ ಹೇಳಿ. ಸೊ ಇದು ಯಾವುದು ಅಂತ ಹೇಳಿದ್ರೆ ಆಪ್ಷನ್ ಸಿ, ಇದು ಮಹಾನದಿಗೆ ಕಟ್ಟಲಾಗಿರ್ತಕ್ಕಂತಹ ಅಣೆಕಟ್ಟು ಹಿರಾಕುಡ್ ಅಣೆಕಟ್ಟು ಅಂತ ಹೇಳ್ಬಿಟ್ಟು, ಹಿರಾಕುಡ್ ಅಣೆಕಟ್ಟು ಆಪ್ಷನ್ ಸಿ. ನೆಕ್ಸ್ಟು ಹದಿನಾರನೇ ಪ್ರಶ್ನೆ, ಭಾರತದ ಕೃಷಿಯು ಬಹುವಾಗಿ ಮಾನ್ಸೂನ್ ಮಳೆಯನ್ನ ಆಧರಿಸಿದೆ, ಆದಾಗಿಯೂ ಭಾರತಕ್ಕೆ ನೀರಾವರಿಯ ಅವಶ್ಯಕತೆ ಇದೆ, ಯಾಕೆಂದರೆ ಭಾರತದಲ್ಲಿ ಮಳೆಯ ಹಂಚಿಕೆಯು ಡ್ಯಾಶ್ ಅಂತ ಕೇಳಿದ್ದಾರೆ. ಏನಕ್ಕೆ ಅಂದರೆ ಭಾರತದಲ್ಲಿ ಮಳೆ ಹಂಚಿಕೆ ಏನ ಏನಿದೆ ಅಂತಂದರೆ ಋತುಕಾಲಿಕ, ಅಕಾಲಿಕ ಮತ್ತು ಅಸಮಾನತೆಯಿಂದ ಕೂಡಿದೆ. ಹಾಗಾಗಿ ಭಾರತಕ್ಕೆ ನೀರಾವರಿಯ ಅವಶ್ಯಕತೆ ಇದೆ. ಸೊ ಆಪ್ಷನ್ ಸಿ ನೋಡಿ, ಭಾರತದಲ್ಲಿ ಮಳೆ ಹಂಚಿಕೆ ಋತುಕಾಲಿಕ ಆಮೇಲೆ ಅಕಾಲಿಕ ಅಂದರೆ ಸರಿಯಾಗಿ ಬರದೇ ಇರುವಂಥದ್ದು, ಅಸಮಾನತೆಯಿಂದ ಕೂಡಿದೆ. ಆಪ್ಷನ್ ಸಿ ಸರಿಯಾದ ಉತ್ತರ ಇಲ್ಲಿ. ಇನ್ನು ಹದಿನೇಳನೇ ಪ್ರಶ್ನೆ, ಉತ್ತರ ಭಾರತದ ನದಿಗಳು ಹಿಮಾಲಯದ ನದಿಗಳು, ದಕ್ಷಿಣ ಭಾರತದ ನದಿಗಳು ಡ್ಯಾಶ್ ಅಂತ ಕೇಳಿದ್ದಾರೆ. ಏನಪ್ಪ ಅಂತಂದ್ರೆ ಅಂದರೆ ಪರ್ಯಾಯ ದ್ವೀಪದ ನದಿಗಳು ಅಂತ. ಸೊ ಉತ್ತರ ಭಾರತದ ನದಿಗಳು ಏನು ಹಿಮಾಲಯದ ನದಿಗಳಾಗಿರುತ್ತೆ, ದಕ್ಷಿಣ ಭಾರತದ ಭಾರತದ ನದಿಗಳು ಪರ್ಯಾಯ ದ್ವೀಪದ ನದಿಗಳು. ಆಪ್ಷನ್ ಎ ಇಲ್ಲಿ ಸರಿಯಾದ ಉತ್ತರ ಆಗಿರುತ್ತೆ. ಇನ್ನು ಹದಿನೆಂಟನೇ ಪ್ರಶ್ನೆ ನೋಡಿ ಇಲ್ಲಿ, ಭಾರತ ಮತ್ತು ನೇಪಾಳ ದೇಶಗಳು ಸಂಯುಕ್ತವಾಗಿ ನಿರ್ಮಿಸಿರುವ ವಿವಿಧೋದ್ದೇಶ ನದಿ ಕಣಿವೆ ಯೋಜನೆ ಯಾವುದು ಅಂತ ಕೇಳಿದ್ದಾರೆ. ಸೊ ರಿಹಾಂದ್, ನಾಗಾರ್ಜುನ, ಚಂಬಲ್ ಮತ್ತು ಕೋಸಿ ಅಂತ ಇದೆ. ಆಪ್ಷನ್ ಡಿ ಕೋಸಿ ಯೋಜನೆ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಹತ್ತೊಂಬತ್ತನೇ ಪ್ರಶ್ನೆ, ನೀರಾವರಿ ಕ್ಷೇತ್ರದಲ್ಲಿ ಶೇಕಡ ಅರವತ್ತು ಪಾಯಿಂಟ್ ಏಳರಷ್ಟನ್ನು ಹೊಂದಿರುವ ಭಾರತದ ಅತಿ ಪ್ರಮುಖ ನೀರಾವರಿಯ ವಿಧಾನವೆಂದರೆ ಡ್ಯಾಶ್ ಅಂತ ಕೇಳಿದ್ದಾರೆ. ಸೊ ಭಾರತದ ಅತಿ ಪ್ರಮುಖ ನೀರಾವರಿಯ ವಿಧಾನ ಅಂತ ಹೇಳಿದ್ರೆ ಆಪ್ಷನ್ ಸಿ ಬಾವಿ ನೀರಾವರಿ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ ಇಲ್ಲಿ. ಇನ್ನು ಇಪ್ಪತ್ತನೇ ಪ್ರಶ್ನೆ ನೋಡಿ, ನರ್ಮದಾ ನದಿಯ ಉಗಮ ಸ್ಥಾನ ಅಮರಕಂಟಕ, ತಪತಿ ನದಿಯ ಉಗಮ ಸ್ಥಾನ ಡ್ಯಾಶ್ ಅಂತ ಕೇಳಿದ್ದಾರೆ. ಸೊ ನರ್ಮದಾ ನರ್ಮದಾ ನದಿ ಹುಟ್ಟೋದು ಎಲ್ಲಿ? ಅಮರಕಂಟಕದಲ್ಲಿ. ತಪತಿ ನದಿ ಎಲ್ಲಿ ಹುಟ್ಟುತ್ತೆ ಹಾಗಾದ್ರೆ? ಆಪ್ಷನ್ ಬಿ ನೋಡಿ, ಮುಲ್ತಾಯಿ ಅನ್ನೋದು ಸರಿಯಾಗಿರುವಂತಹ ಉತ್ತರ. ಮುಲ್ತಾಯಿಯಲ್ಲಿ ತಪತಿ ನದಿಯ ಒಂದು ಉಗಮ ಆಗುವಂಥದ್ದು. Option B right answer. ಇನ್ನು ಇಪ್ಪತ್ತೊಂದನೇ ಪ್ರಶ್ನೆ ನೋಡಿ ಇಲ್ಲಿ, ಕೃಷ್ಣಾ ನದಿಯ ಉಗಮ ಸ್ಥಾನ ಮಹಾಬಲೇಶ್ವರ, ಕಾವೇರಿ ನದಿಯ ಉಗಮ ಸ್ಥಾನ ಯಾವುದು ಅಂತ. ಸೊ ಅಮರಕಂಟಕ, ತಲಕಾವೇರಿ, ತ್ರಯಂಬಕ, ಸಿವಾಹ ಶ್ರೇಣಿ ಅಂತ ಇದೆ. ಸೊ ಅಮರಕಂಟಕ ಬಂದ್ಬಿಟ್ಟು ನರ್ಮದಾ ನದಿಯ ಒಂದು ಉಗಮ ಸ್ಥಾನ ಆಗಿರುತ್ತೆ. ತಲಕಾವೇರಿ ಅನ್ನೋದು ಕಾವೇರಿ ನದಿಯ ಉಗಮ ಸ್ಥಾನ ಆಗಿರುತ್ತೆ. ಸೊ ಆಪ್ಷನ್ ಬಿ ಸರಿಯಾದ ಉತ್ತರ ಇಲ್ಲಿ. ಇನ್ನು ಇಪ್ಪತ್ತೆರಡನೇ ಪ್ರಶ್ನೆ ನೋಡಿ, ತುಂಗಭದ್ರಾ ಯೋಜನೆಯ ಜಲಾಶಯ ಪಂಪಸಾಗರ, ರಿಹಾಂದ್ ಯೋಜನೆಯ ಜಲಾಶಯ ಡ್ಯಾಶ್ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಆಪ್ಷನ್ ಎ ಏನಿದೆ, ಗೋವಿಂದ ವಲ್ಲಭ ಪಂತ್ ಸಾಗರಕ್ಕೆ ಈ ಒಂದು ರಿಹಾದ್ ಯೋಜನೆಯ ಯೋಜನೆಯನ್ನ ಮಾಡಿರುವಂಥದ್ದು. ಆಪ್ಷನ್ ಎ ಇಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಇನ್ನು ಇಪ್ಪತ್ತ್ಮೂರನೇ ಪ್ರಶ್ನೆ ನೋಡಿ, ದಾಮೋದರ್ ನದಿ ಕಣಿವೆ ಯೋಜನೆ ಬಿಹಾರ ಮತ್ತು ಪಶ್ಚಿಮ ಬಂಗಾಳ. ಇನ್ನು ತುಂಗಭದ್ರಾ ಯೋಜನೆ ಅಂತ ಬಂದಾಗ ಡ್ಯಾಶ್ ಅಂತ ಕೇಳಿದ್ದಾರೆ. ಇದು ಎಲ್ಲಿ ಅಂದರೆ ಕರ್ನಾಟಕ ಮತ್ತು ತೆಲಂಗಾಣ ಅನ್ನೋದು ಸರಿಯಾಗಿರುವಂತಹ ಉತ್ತರ. ತುಂಗಭದ್ರಾ ಯೋಜನೆ ಬಂದು ಕರ್ನಾಟಕ ಮತ್ತು ತೆಲಂಗಾಣ, ಆಪ್ಷನ್ ಎ ಸರಿಯಾದ ಉತ್ತರ ಆಗುತ್ತೆ. ಇನ್ನು ಇಪ್ಪತ್ನಾಲ್ಕನೇ ಪ್ರಶ್ನೆ ನೋಡಿ ಇಲ್ಲಿ, ಅಮೆರಿಕ ಸಂಯುಕ್ತ ಸಂಸ್ಥಾನದ ಟೆನೆನ್ಸಿ ನದಿ ಕಣಿವೆ ಯೋಜನೆಯ ಮಾದರಿಯಂತೆ ರೂಪಿಸಲಾಗಿರುವ ಭಾರತದ ಮೊಟ್ಟ ಮೊದಲ ವಿವಿಧೋದ್ದೇಶ ನದಿ ಕಣಿವೆ ಯೋಜನೆ ಯಾವುದು ಅಂತ ಕೇಳಿದ್ದಾರೆ. ಹಿರಾಕುಡ್ ಯೋಜನೆ, ಕೃಷ್ಣಾ ಮೇಲ್ದಂಡೆ ಯೋಜನೆ, ದಾಮೋದರ್ ನದಿ ಕಣಿವೆ ಯೋಜನೆ, ಬಾಕ್ರಾ ನಂಗಲ್ ನದಿ ಕಣಿವೆ ಯೋಜನೆ. ಸೊ ಆನ್ಸರ್ ಏನಪ್ಪ ಅಂದರೆ ಆಪ್ಷನ್ ಬಿ ದಾಮೋದರ್ ನದಿ ಕಣಿವೆ ಯೋಜನೆ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ ಇಲ್ಲಿ. ಇನ್ನು ಈ ಒಂದು ಪಾಠದ ಕೊನೆಯ ಪ್ರಶ್ನೆ, ಭಾರತದ ಉದ್ದವಾದ ನದಿ ಬಂದು ಗಂಗಾ ನದಿ. ದಕ್ಷಿಣ ಭಾರತದಲ್ಲೇ ಉದ್ದವಾಗಿರುವಂತಹ ನದಿ ಯಾವುದು ಅಂತ ಕೇಳಿದ್ದಾರೆ. ಆಪ್ಷನ್ ಡಿ ಗೋದಾವರಿ ಏನಿದೆ ದಕ್ಷಿಣ ಭಾರತದಲ್ಲೇ ಅತಿ ಉದ್ದವಾಗಿರುವಂತಹ ನದಿಯಾಗಿರುವಂಥದ್ದು. Option D is the right answer. ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.